ಕೊನರಿತೆನ್ನ ಒಡಲ ಬನದಿ ಪ್ರೇಮದ ಗುಡಿ.
ಈಗ ಕೊಡ್ತಾ ಇಲ್ಲ ಯಾಕೆ?
ಯಾಕೆ?
ಹೋದ್ ಸಾರಿ ನೀವು ತಿರುಗಾಟಕ್ಕೆ ಹೋದಾಗ ಒಂದು ಹಾರಿಸ್ಕೊಂಡು ಬಂದ್ರಲ್ಲ. ಒಲಿದರ ಈ ದಿಗಂತ ನಿನ್ನ ಬದುಕು ಅನಂತ, ಮುನಿದರ ಈ ದಿಗಂತ ಏ ವರ್ತಮಾನ ಆಗುವುದು ನಿನ್ನ ಬದುಕು ದುರಂತ. ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಚೋರ ನಾರಿಯ ಸೀರೆ ತಂದ ನವನೀತ ಚೋರ, ಮಲಗು ಮಲಗು ಮೇಘ ಶ್ಯಾಮ ಮಲಗು ಶ್ರೀ ಮನೋಹರ.
ಅವನಿ ಹುಟ್ಟಿದ ಮಗುವನ್ನು ಅವನಿಂದ ಬೇರ್ಪಡಿಸಿದರೆ ಆಮೇಲೆ ನಿನ್ನ ಕಾರ್ಯ ಸಫಲವಾಗುವುದು ಮಿತ್ರ.
ದಿಗ್ವಿಜಯನಾದಿನ ಹಲವು ಕಾಲದ ಕನಸೋ, ಹಲವು ಕಾಲದ ಕನಸೋ, ಹಲವು ಓಬವ್ವನ ಬಳಿದಿಗಳು, ಓಬವ್ವನ ಬಳಿದಿಗಳು, ಓಬವ್ವನ ಬಳಿದಿಗಳು, ಬಳಿದಿಗಳು, ಬಳಿದಿಗಳು. ಯಾರು ನೀವು ನಿಮ್ಮ ಯಾರು?
ನೀನಾಡುವ ಮಾತು ಸತ್ಯವೇ ಹೌದು ಅಂತಾದ್ರೆ ಈ
ನಾವು ಮೊದಲು ಕೂತ್ಕೊಂಡ್ರೆ ಯಾರ್ಯಾರು ಎಂತ ಮಾಡಿದ್ರು ಅಂತ ಕೂತ್ಕೊಂಡೆಲ್ಲ ಹೇಳ್ತಿರ್ತೇನೆ ನಾನು.
ಗಂಡಿನ ರೂಪದ ಷಂಡ ಕಂಚಿನ ಹೆಂಡಿನ
<laughs>
ಮಾತಾಡುತ್ತಾವೆ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೆ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೆ.
ಮಾಡ್ತೆ ಮಾರ್ರೆ. ನಿಜವಾಗಿ ಇಷ್ಟು ಒಳ್ಳೆ ಕೆಲಸ ಮಾಡೋದು ನಿಮಗೆ. ಹಾ, ಇದೇ ಎರಡನೇ ಸನ್ಮಾನ. ಸಾಕು ಮಾರ, ಎಂತ ಹೇಳ್ತೀರಿ ಮಾರ್ರೆ? ಇವತ್ತು ಸೀರೆ ಕಂಡ್ರೆ ಜೀವ ಬಿಡ್ತೀರಪ್ಪ ಇವ್ರು. ಅದ್ರೊಳಗೆ ಎಂತ ಉಂಟು?
ಗುಡಿಯಮ್ಮ ಕರುನಾಡು ಗಂಧದ ಗಂಧದ ಗುಡಿಯಮ್ಮ ಕರುನಾಡು. ಪ್ರಳಯದ ಪಂಚಾಗ್ನಿಯ ಲಕ್ಷಾಂತರಕ್ಕೆ ಭಸ್ಮಾಸುರನಾಗಿ
ತಂಗಿಯ ಮಗನನ್ನೇ ದಾಳವಾಗಿ ಬಳಸಿಕೊಂಡಿದ್ದೇನೆ.
ನೀವು ಯಾರನ್ನು ದಾಳ ಮಾಡ್ತೀರಿ?
ಪ್ರಳಯ ಪಂಚಾಗ್ನಿಯ ತರದಿ ಹೊರಟವನು ಸಂಕರ್ಷಣ.
ಪಂಚಮ ಶರವೆಸೆದನು ಮದನ ದರೆಯೊಳು ಮನು ಚಂದ್ರ ಮರುದಯಂದನು ಪಂಚಮ ಶರ ಎಸೆದನು ಮದ.
ಮನೆಯ ಮತ್ತೊಂದು ಮೆಟ್ಟಿಲನ್ನ ಏರ್ತೇನೆ. ಅಷ್ಟೇ ಅಲ್ಲ, ಏರಿದ ಬಳಿಕ ಅರಮನೆಯನ್ನೇ ಹೊತ್ತಿ ಉರಿಸ್ತೇನೆ.
ನೀ ಸುರ ಸುಂದರಿ ಮಾಮರವಲ್ಲರಿ ರಂಗದ ಸಂಗಕ್ಕೆ ಬಾರಿಸತಿ ಕ್ಷಣದಿ ತಾಳಿ ಕಟ್ಟಿದ ಪತಿಯ ಬಾಳಿಗೆ ಕೊಳ್ಳಿ ಕೊಡ. ಮನ್ಸು ಸುವ್ವಿ ಸುವ್ವಿ ಅನ್ನತೈತೆ ಬಾಳ ಸೋಜಿಗ, ಮನ್ಸು ಸುವ್ವಿ ಸುವ್ವಿ ಸುವ್ವಿ.
ಮಾತು ಹೇಳ್ತಿದ್ದೆ.
ಹೇಳು.
ದಿಗಂತನ ಒಲಿದರೆ ಬದುಕು ಅನಂತ, ಮುನಿದರೆ ದುರಂತ ಅಂತೇಳಿ.
ಅನಂತ. ಈಗ ನಿನ್ನ ಜೀವನೇ ದುರಂತ.
ನನ್ನ ಬದುಕೇ ದುರಂತ ಆಗ್ತಂತ ಗೊತ್ತಿರಲಿಲ್ಲ.
ತೆಗಿ ತೆಗಿ.
ಜೀವನ ಒಂದು ನಾಟಕ ರಂಗ, ಆ ವಿಧಿ ಬರೆದ ಪಾತ್ರ ಪ್ರಸಂಗ. ಮೆರೆಯುವ ಸ್ವಾರ್ಥದ ಸೇಡಿನ ಹಕ್ಕಿ ಬಂದವ ಕೆಡಿಸಿತು ಭರವಸೆ ಕುಕ್ಕಿ, ಬಂದವ ಕೆಡಿಸಿತು ಭರವಸೆ ಕುಕ್ಕಿ. ಬರಸಿಡಿಲೋ ಬಿರುಸಿನ ದಾವಾಗ್ನಿಯೇ, ಬರಸಿಡಿಲೋ ಬಿರು ಮೋಸದ ಪ್ರಳಯ ಪಂಚಾಗ್ನಿ ಮೆರೆಯಿತು ಮೋಸದ ಪ್ರಳಯ ಪಂಚಾಗ್ನಿ, ಪ್ರಳಯ ಪಂಚಾಗ್ನಿ ಮೆರೆಯಿತು ಮೋಸದ ಪ್ರಳಯ ಪಂಚಾಗ್ನಿ, ಮೆರೆಯಿತು ಮೋಸದ ಪ್ರಳಯ ಪಂಚಾಗ್ನಿ.